ನವೀನ್ ಅವರೇ, ನಮ್ದು ಈ ಪ್ರಶ್ನೆ ಇರುವಂತದ್ದು ಕಾಂಗ್ರೆಸ್ನ ವಿಚಾರ ಅಂತಲ್ಲ, ಮಾಧ್ಯಮದವರ ಪ್ರಶ್ನೆ ಇರುವಂತದ್ದು ಆದಿ ಮತ್ತು ಅಂತ್ಯ.
ಒಂದು ನಿಮಿಷ
ಅಂದ್ರೆ ಆದಿ ಏನಂತ ಹೇಳಿದ್ರೆ ಕೆಲಸ ಪೂರ್ಣ ಆಗ್ಲಿಲ್ಲ ಅಂತ ಹೇಳಿ ತಾವು ಲೋಕಾರ್ಪಣೆ ಸಂದರ್ಭದಲ್ಲಿ ಶಾಸಕರು ಹೇಳಿದ್ದೀರಾ ಅಂತ ಹೇಳ್ತಾ ಇದ್ದೀರಾ. ತಮಗೆ ಕೆಲಸ ಆಗಿಲ್ಲ ಅನ್ನುವಂಥದ್ದು ಗೊತ್ತಿದೆ, ಆದ್ರೂ ಕೂಡ ಯಾಕೆ ಲೋಕಾರ್ಪಣೆ ಮಾಡಬೇಕಾಗಿತ್ತು? ಈಗ ಎಕ್ಸಾಂಪಲ್, ಒಂದು ಮನೆಯನ್ನ ತಾವು ಮಾಡ್ತೀರಾ, ಮನೆ ಗೃಹ ಪ್ರವೇಶ ಆದ ಬಳಿಕ ಇಲ್ಲ ಅದು ಕೆಲಸ ಆಗ್ಲಿಲ್ಲ ಅಂತ ಹೇಳಿ ಮತ್ತೆ ಮನೆಯನ್ನ ಕೆಡವಿ ಮತ್ತೆ ಮನೆಯನ್ನ ನಿರ್ಮಿಸೋದಕ್ಕೆ ಯಾರು ಮುಂದಾಗೋದಿಲ್ಲ. ಒಂದು ಅವನಿಗೆ ಮುಂಚೆನೆ ಗೊತ್ತಿರಬೇಕು, ಆ ದಿನಾಂಕ ಫಿಕ್ಸ್ ಮಾಡೋದಕ್ಕಿಂತ ಮುಂಚೆ ಕೆಲಸ ಆಗಿಲ್ಲ, ಅದರ ಕಂಪ್ಲೀಟ್ ಆದ ಬಳಿಕವಷ್ಟೇ ಅದರ ಲೋಕಾರ್ಪಣೆ ಆಗ್ಬೇಕು. ಏನು ಕೃಷ್ಣನಾಯ್ಕ ಅವರು ಬಂದು ಹೇಳಿಲ್ಲ ಲೋಕಾರ್ಪಣೆ ದಿವಸ ಅಲ್ಲಿ ಅದರ ಏನು ಕೈ ಸರಿಯಾಗಿಲ್ಲ, ಬದಲಾವಣೆ ಆಗ್ಬೇಕು ಅಂತ ಹೇಳಿ ಅವತ್ತು ಮುಂಜಾನೆ ಬಂದು ಏನು ಹೇಳಿಲ್ಲ, ಅದು ಮುಂಚೆನೆ ಗೊತ್ತಿದೆ, ಅದರ ಶಿಲ್ಪವನ್ನ ಕೆತ್ತುವಂತ ಸಂದರ್ಭದಲ್ಲಿ ಗೊತ್ತಿತ್ತು.
ಮಾಡಿ
ಆದ್ರೂ ಕೂಡ ಅದನ್ನ ಲೋಕಾರ್ಪಣೆ ಮಾಡಿದ್ರೆ because the reason of ನಿಮ್ಮ ರಾಜಕೀಯ ಪ್ರತಿಷ್ಠೆಯನ್ನು ಉಳಿಸಿಕೊಳ್ಬೇಕು, ಚುನಾವಣೆ ಬರ್ತಾ ಇದೆ ಅನ್ನೋದು. ಇದು ಆದಿ ವಿಚಾರ. ಅಂತ್ಯ ವಿಚಾರ ಏನು ಅಂತ ಹೇಳಿದ್ರೆ, ತಾವೀಗ ಹೇಳ್ತಾ ಇದ್ದೀರಾ ಅದು ಫೈಬರ್ ಅಲ್ಲ, ಫೈಬರ್ ಅಲ್ಲ, ಅವರ ಊಹೆ ತಪ್ಪಾಗಿದೆ, ಬದಲಾಗಿ ಹಿತ್ತಾಳೆ ಅಂತ. ನಮಗೆ ಅದು ಬೇಕಾಗಿಲ್ಲ ಸರ್. ನಮ್ಮ ಬ್ರೇಕಿಂಗ್ ಹೋಗಿರುವಂತದ್ದು, ನಮ್ಮ ಹೆಡ್ಲೈನ್ ಹೋಗಿರುವಂತದ್ದು ParashuramaThemePark ಅಲ್ಲಿ ಇರುವಂತದ್ದು ಕಂಚಿನ ಪ್ರತಿಮೆ. ನಾವೀಗ ಕೇಳ್ತಾ ಇರುವಂತದ್ದು ಈಗ ಅಲ್ಲಿ ಕಂಚಿನ ಪ್ರತಿಮೆ ಇಲ್ಲ, ನಮಗೆ ಫೈಬರ್ ಅಥವಾ ಅವರು ಹೇಳಿರೋ ಪ್ರಕಾರ ಪ್ಲಾಸ್ಟಿಕ್ ವಿಚಾರ ಬೇಕಾಗಿಲ್ಲ, ಓನ್ಲಿ ಕಂಚಿನ ಪ್ರತಿಮೆ ಯಾವಾಗ ತಂದು ಕೊಡ್ತೀರಾ? ಸಾಧ್ಯ ಇದೆಯಾ ಕಂಚಿನ ಪ್ರತಿಮೆ ತಂದು ಕೊಡೋಕೆ ಸಾಧ್ಯ? ಇದರ ಮೇಲಾಗಿ ಬೇರೆ ಯಾವುದೇ ಉತ್ತರ ಬೇಕಾಗಿಲ್ಲ
ಈ ಸರ್ಕಾರ ಇದೆಯಲ್ಲ, ಮಾಡಿಸ್ಲಿ, ಯಾಕೆ ಮಾಡಿಲ್ಲ ಕಂಚಿನ ಪ್ರತಿಮೆ ಅಂತ ಕೇಳಿ, ಲೋಹ ತಜ್ಞರ ಕೇಳಿ.
ಅಲ್ಲ ಸರ್.
ಈಗ ನಾವು ಈಗ ಒಂದು ಪ್ರತಿಮೆಯನ್ನ ಮಾಡೋದು ಶಾಸಕರು ಪ್ರತಿಮೆ ಮಾಡೋದಲ್ಲ, ಯೋಜನೆಯನ್ನ ತರುವಂತ ಕೆಲಸ ಮಾತ್ರ ಶಾಸಕರದ್ದು.
ನಿಮ್ಮ ಜವಾಬ್ದಾರಿ.
ನೀವು ಯಾವಾಗ ಮಾಡ್ತೀರಿ ನಮ್ಮ ಹತ್ರ ಕೇಳೋದಲ್ಲ, ಆ ಇಲಾಖೆ ನಿರ್ಮಿತಿ ಕೇಂದ್ರ ಹತ್ರ ಕೇಳಿ, ಯಾಕೆ ಮಾಡಿಲ್ಲ, ಯಾಕೆ ಕಂಚು ಮಾಡಿಲ್ಲ ಅವ್ರ ಹತ್ರ ಕೇಳಿ.
ಹಾಗಾದ್ರೆ ಶಾಸಕರಿಗೆ ಜವಾಬ್ದಾರಿನೇ ಇಲ್ವಾ?
ಜವಾಬ್ದಾರಿ ಸರ್ ಸರ್
ಯೋಜನೆ ತಂದ್ರೆ ಮುಗಿತಾ? ಹಾಗಾದ್ರೆ ಹಣಕಾಸು ಏನೋ ಪಾಸ್ ಆಯ್ತು, ಇಲ್ಲಿ ಡಾಮರ್ ಆಗಿಲ್ಲ, ರಸ್ತೆ ಆಗಿಲ್ಲ ಅಂತ ಹೇಳಿದ್ರೆ ಯಾರು ಕೇಳೋಂಗಿಲ್ವಾ ಶಾಸಕರು?
ಶಾಸಕರು ಕೇಳಿಲ್ಲ ಅಂತ ಎಲ್ಲಿ ಹೇಳಿದ್ದಾರೆ? ಆ ದೇವನಿಂದ ದಿನ ಪ್ರಾರಂಭದಿಂದ ಹೇಳ್ತಾ ಇದ್ದಾರಲ್ಲ, ಸರ್ಕಾರಕ್ಕೆ ಪತ್ರವನ್ನು, ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಕೂಡ ಬರೆದಾರಲ್ಲ, ಅವರ ಜವಾಬ್ದಾರಿ ಸ್ಥಾನವನ್ನು ಅವ್ರು ನಿರ್ವಹಿಸ್ತಾರೆ. ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆದು ಹೇಳಿದ್ದಾರೆ, ಇದರಲ್ಲಿ ಏನ್ ಲೋಪದೋಷ ಇದೆ ಸರಿ ಮಾಡಿಸಿಕೊಳ್ಳಿ, ಆದ್ರೆ ಆದಷ್ಟು ಬೇಗ ಜನರಿಗೆ ಲೋಕಾರ್ಪಣೆಯನ್ನ ಮಾಡಿ ಅಂತ. ಅವರು ಕಂಚಿನ ಮೂರ್ತಿ ಮಾಡಿದರು, ಹಿತ್ತಳೆ ಮೂರ್ತಿ ಮಾಡಿದರು, ಇನ್ನೊಂದು ಮೂರ್ತಿ ಮಾಡಿದರು. ಅದು ಶಾಸಕರು ಲೋಹ ತಜ್ಞರಲ್ಲ, ಅಥವಾ ನಾವ್ಯಾರು ಲೋಹ ತಜ್ಞರಲ್ಲ ಅದನ್ನು ನೋಡ್ಲಿಕ್ಕೆ. ಅದು ಯಾವ ಸಂಬಂಧಪಟ್ಟ ಇಲಾಖೆ ಇದೆ, ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಇದೆ, ಅಥವಾ ಸಂಬಂಧಪಟ್ಟ ಯಾವ ಕಾಲೇಜ್ ಇದೆ, ಅದ್ರ ಮುಖಾಂತರ ಮಾಡಿಸ್ತಾರೆ, ಮಾಡಿಸ್ಲಿ.
ಎಸ್ ಯೋಗೇಶ್ ಅವರೇ, ಹಾಗಾದ್ರೆ ತಮ್ಮ ಸರ್ಕಾರ ಆಡಳಿತದಲ್ಲಿದೆ, ಕೇವಲ ಈ ಒಂದು ಪ್ರಕರಣವನ್ನ ಮುಂದೆ ದೂಡಬೇಕು, ಇದರಿಂದ ರಾಜಕೀಯ ಲಾಭವನ್ನ ಪಡ್ಕೊಳ್ಬೇಕು, sunilkumar ಅವರ ವಿರುದ್ಧ ರಾಜಕೀಯ ದ್ವೇಷವನ್ನ ಕಾರಬೇಕು ಅನ್ನುವಂತಹ ಒಂದು ಗಾಳವಾಗಿ ಬಳಸ್ಕೊಳ್ತಾ ಇದ್ದೀರಾ ParashuramaThemePark.
ಹೌದು,
ತಮಗೂ ಕೂಡ ಇದು ಒಂದು ಪ್ರವಾಸಿ ತಾಣ ಆಗಬೇಕು ಅನ್ನುವಂತಹ ಇಂಟೆನ್ಷನ್ ಇಲ್ಲ ಕಾಂಗ್ರೆಸ್ಗೆ, ಕಾರ್ಕಳ ಕಾಂಗ್ರೆಸ್ಗೆ.
ಖಂಡಿತವಾಗಿ ಇಲ್ಲ.
ಈಗ ಇವರು ಹೇಳ್ತಿದ್ದಾರೆ, ಈಗ ನಾವು ಲೋಹ ತಜ್ಞರಂತ ಅಲ್ಲ ಅಂತ ಹೇಳ್ತಿದ್ದಾರೆ.
ಅವರಿಗೆ
ಇವ್ರದೇ ಒಂದು 10-15 ಜನ ಅದೇ ಬೆಟ್ಟಕ್ಕೆ ಹೋಗಿ ಆ ಶಿಲ್ಪಿ ಇದು ಮೂರ್ತಿಯ ಪಾದಗಳಿಗೆ ಅದಕ್ಕೆಲ್ಲ ಸುತ್ತಿಗೆಯಲ್ಲಿ ಬಡಿದು ಫ್ಯಾಕ್ಟ್ ಚೆಕ್ ಮಾಡಿದ್ದಾರೆ. ಇವರು ಲೋಹ ತಜ್ಞರಲ್ಲ ಅಂತ ಹೇಳುವವರು ಯಾಕೆ ಹೋಗಿ ಫ್ಯಾಕ್ಟ್ ಚೆಕ್ ಮಾಡಿದ್ರು ಹೇಳಿ ಇವರು?
ಮಾಡ್ತಾರೆ.
ಇನ್ನೊಂದು ಮಾತು ನವೀನ್
ಅದು ಕಂಚು ಎನ್ನುವುದು ಸಾಬೀತಾಗಿದೆ ಅಂತ
ಕಂಚು ಎಂದು
ನಾಯ್ಕರಲ್ಲಿ ಕೇಳ್ತೇನೆ ನಾನು.
ಹೇಳಿ ಅವರು ಹೇಳಿದ್ದಾರೆ
ಇವರು ಮೂರ್ತಿ
ಲೋಹದಲ್ಲಿ ಯಾವುದು ಅಂತ ನಮಗೆ ಕಂಡುಹಿಡಿಲಿಕ್ಕೆ ಆಗ್ತದ?
ಸಭೆಯಲ್ಲಿ.
ಲೋಹ ಅಂತ ಹೇಳುದು ನಾವು ವಾದ ಮಾಡಿದ್ದೀವಿ
ಶಿಲ್ಪಿಯ ಶಿಲ್ಪಿಯ ಮಾತುಗಳನ್ನು ಇವರು ಒಪ್ಕೊಳ್ತಾರಂತ ಆದ್ರೆ, ಶಿಲ್ಪಿಯವರು ಈಗ ಹೇಳಿಕೆಯಲ್ಲಿ ಹೇಳ್ತಾರೆ, ನಾನು ಪ್ಲಾಸ್ಟಿಕ್ ಅನ್ನ ಇದು ಫೈಬರ್ ಅನ್ನ ಮೂರ್ತಿಯಲ್ಲಿ ಬಳಸಿದ್ದೇನೆ ಅಂತ ಶಿಲ್ಪಿಯವರು ಸ್ವತಃ ಹೇಳಿಕೆ ಕೊಟ್ಟಿದ್ದಾರೆ ಚಾರ್ಜ್ ಶೀಟ್ ಅಲ್ಲಿ.
ಅವರು ಹುಡುಗಾಟಿಗೆ
ಈಗ ಇವರು ಒಪ್ತಾರೆ ಇವರು? ಹಾಗಾದ್ರೆ ಶಿಲ್ಪಿಯ ಮಾತು ಕೇಳಿ ಇವರು ಅಲೈನ್ಮೆಂಟ್ ಸರಿ ಮಾಡ್ಲಿಕ್ಕೆ ಹೋಗುವವರಾದ್ರೆ ಶಿಲ್ಪಿಯ ಮಾತು ಕೇಳಿ ಫೈಬರ್ ಬಳಸಿದ್ದನ್ನು ಹೇಳ್ಬೇಕಲ್ವಾ?
ಸ್ವಾಮಿ. ನಾನೊಂದು ಪ್ರಶ್ನೆ ಕೇಳ್ತೇನೆ ನಿಮ್ಮ ಹತ್ರ. ನಾನು ನಿನ್ನೆ ಬೆಳ್ತಂಗಡಿ ಹೋಗಿದ್ದೆ, ಇಲ್ಲಿ ಕೇಳಿ ಕೇಳಿ ಯೋಗೇಶ್ ಅವರೇ, ಬೆಳ್ತಂಗಡಿ ಹೋಗಿದ್ದೆ. ನಿಮ್ಮದೇ ಕಾಂಗ್ರೆಸ್ನ ಮುಖಂಡರು ಉದಯ್ ಕುಮಾರ್ ಶೆಟ್ಟಿ ಅವರು ಕಳೆದ ವರ್ಷ ನಾರಾವಿಯಿಂದ ಬೆಳ್ತಂಗಡಿ ರಸ್ತೆಯನ್ನು ಮಾಡಿದ್ದಾರೆ.
ಇರ್ಲಿ ಇರ್ಲಿ,
ಇಡೀ ರಸ್ತೆ ಹೊಂಡಗುಂಡ ಬಿದ್ದಿದೆ.
ರಸ್ತೆ ಸುಮಾರು ಜನ ಮಾಡ್ತಾರೆ, ರಸ್ತೆ ವಿಚಾರ ಬಿಡಿ, ಈಗ ಪರಶುರಾಮನ ವಿಚಾರಕ್ಕೆ ಬನ್ನಿ ನೀವು.
ಮೊನ್ನೆ ನಿನ್ನೆಲ್ಲ ಮೊನ್ನೆ ಒಂದಲ್ಲಿ ಗಾಡಿ ಪಲ್ಟಿಯಾಗಿ ಇಬ್ರು ಸೀರಿಯಸ್ ಗಂಭೀರ ಇದ್ದಾರೆ. ಆದ್ರೆ ಅದನ್ನ ಅಲ್ಲಿಯ ಶಾಸಕರು ಹರೀಶ್ ಪೂಂಜರ ಹತ್ರ ಹೋಗಿ ಕೇಳುವುದಲ್ಲ, ಕ್ವಶನ್ ಮಾಡೋದಲ್ಲ.
ಪರಶುರಾಮನ ವಿಚಾರಕ್ಕೆ ಬನ್ನಿ, ವಿಷಯಾಂತರ ಬೇಡ ನವೀನ್ ನಾಯಕ್ರೆ.
ಆ ಯಾರು ಸಂಬಂಧಪಟ್ಟಿದ ಕಾಂಟ್ರಾಕ್ಟರ್ ಇದ್ದಾರೆ, ಸಂಬಂಧಪಟ್ಟ ಇಲಾಖೆ ಇದೆ, ಸಂಬಂಧಪಟ್ಟಿದ ನಿರ್ಮಿತಿ ಕೇಂದ್ರ ಇದೆ, ಅವ್ರ ಹತ್ರ ಕ್ವಶನ್ ಮಾಡಿ, ನಮ್ಮ ಹತ್ರ ಕ್ವಶನ್ ಮಾಡೋದಲ್ಲ.
ಈಗ ನೀವು ಜವಾಬ್ದಾರಿಯುತ ಪಕ್ಷದ ಒಬ್ರು ಅಧ್ಯಕ್ಷರಾಗಿ ಏನ್ ಹೇಳ್ತೀರಿ ಹೇಳಿ, ಅದು ಹೇಳಿ, ಇದ್ರ ಬಗ್ಗೆ ಏನಾಗ್ಬೇಕಂತ ಹೇಳಿ.
ನೀವು ನಮ್ಮ ಹತ್ರ ಕ್ವಶನ್ ಮಾಡೋದಲ್ಲ.
ರಸ್ತೆ ವಿಚಾರ ಬೇಡ, ಈಗ ಪರಶುರಾಮ ಮೂರ್ತಿ ಬಗ್ಗೆ ಮಾತಾಡಿ.
ನೀವು ಕಾಮಗಾರಿಯನ್ನು ಪೂರ್ಣಗೊಳಿಸಿ ಲೋಕಾರ್ಪಣೆ ಮಾಡಿ, ನಮ್ದು ಅದಷ್ಟೇ ವಾದ. ಏನು ಸಮಸ್ಯೆ ಇದೆ ತನಿಖೆ ಮಾಡಿಸಿ, ತನಿಖೆ ಮಾಡಿಸಿ.
ರಸ್ತೆ ವಿಚಾರ ಈಗ ಬೇಡ, ರಸ್ತೆ ವಿಚಾರ ಇನ್ನೊಂದಿನ ಚರ್ಚೆ ಮಾಡುವ ನಾವು.
ಸರ್ಕಾರ ಇದೆಯಲ್ಲ ನಿಮ್ಗೆ, ತನಿಖೆ ಮಾಡಿಸಿ. ನೀವು ಹೋರಾಟ, ನಿಮ್ಮ ಹೋರಾಟ ಇರುವಂತದ್ದು ಅದು ಪೂರ್ತಿ ಆಗ್ಬೇಕು ಅಂತಿಲ್ಲ.
ತನಿಖೆ ನಾವು ಮಾಡಿಸ್ತಾ ಇದ್ದೇವೆ, ತನಿಖೆ ಆಗ್ತಾ ಇದೆ, ತನಿಖೆ ಅದರ ಪಾಡಿಗೆ ಆಗ್ತಾ ಇದೆ.
ನಿಮ್ಮ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಿಮ್ಮ ರಾಜ್ಯದ ಅತ್ಯುನ್ನತ ನಾಯಕರು ಹೇಳಿದ್ದಾರೆ, ಕಾಂಗ್ರೆಸ್ನ ರಾಜ್ಯದ ಅಧ್ಯಕ್ಷ ಹೇಳಿದ್ದಾರೆ.
ತನಿಖೆ ಆಗಿ ಇದರಲ್ಲಿ ಯಾರೆಲ್ಲ ತಪ್ಪಿತಸ್ಥರಿದ್ದಾರೆ ಅವರಿಗೆ ನಾವು ಶಿಕ್ಷೆ ವಿಧಿಸುವುದರಲ್ಲಿ ನಾವು ಯಾವುದೇ ಮುಲಾಜು ನೋಡುವುದಿಲ್ಲ.
ಇನ್ನು ನೀವು ನಿಮ್ಮ ಬಾಯಲ್ಲಿ ಏನು ಕೇಳೋದು? ಮುಂದಿನ ಚುನಾವಣೆಗೆ ಮಾಡಬಾರ್ದು ಅಂತ ಹೇಳುವಂಥದ್ದು ಚುನಾವಣೆ ಅಸ್ತ್ರ ಅಂತ ಹೇಳಿದ್ದಾರೆ.
ಇದರಲ್ಲಿ ಯಾರೆಲ್ಲ ಅಧಿಕಾರಿಗಳು ಇದರಲ್ಲಿ ತಪ್ಪು ಮಾಡಿದ್ದಾರೆ, ಯಾರೆಲ್ಲ ಅಧಿಕಾರಿಗಳು ಇದರಲ್ಲಿ ಪರಶುರಾಮ ಮೂರ್ತಿಯನ್ನು ಭಗ್ನ ಮಾಡಿದ್ದಾರೆ, ಯಾರೆಲ್ಲ ತಪ್ಪು ಮಾಡಿದ್ದಾರೆ ಅವರಿಗೆಲ್ಲ ಶಿಕ್ಷೆಯನ್ನು ಕೊಡುವುದರಲ್ಲಿ ನಾವು ಇದರಲ್ಲಿ ಇನ್ನೂ ಕೂಡ ಹೋರಾಟದಲ್ಲಿ ಭಾಗವಹಿಸ್ತೇವೆ.
ನಿಮ್ಗೆ ಅದೇ ಅಸ್ತ್ರ, ನಿಮ್ಗೆ, ನಮ್ಗೆ ಅದೆಲ್ಲ. ನಾನು ಅದಕ್ಕೆ ಹೇಳಿದ್ದು, ದಿವ್ಯಾ ನಾಯಕ್ ಅವರ ಯಾವ ದಾರಿಯಲ್ಲಿ ಹೋಗ್ತಾ ಇದ್ದಾರೆ ಸರಿ ಇದೆ, ನಾನು ಅದನ್ನು ಒಪ್ತೇನೆ. ಆದ್ರೆ ನಿಮ್ಮ ದಾರಿ ಸರಿ ಇಲ್ಲ. ಅದು ನಿಮ್ಮ ದಾರಿ ನಿಮ್ಮ ಅದು ದುರ್ಬಳಕೆ ಮಾಡುವಂತ ದಾರಿ ಇದೆ ನಿಮ್ಗೆ, ಜನರನ್ನ ದಾರಿ ತಪ್ಪಿಸುವಂತ ದಾರಿ ಇದೆ ನಿಮ್ದು.
Divya, okay Divya Nayak.
ಹಾ ಸರ್. ಸರ್, ಇನ್ನೊಂದು ವಿಚಾರ, ಇದು ಬಿಜೆಪಿ ಅವ್ರದ್ದು ಏನು ಶಾಸಕರ ಕನಸಿನ ಕೂಸು ಅಂತ ಎಲ್ಲ ಮಾತಾಡಿದ್ರು. ಸೊ ಶಾಸಕರಿಗೆ ಇದು ಎಷ್ಟು 10 ವರ್ಷ 15 ವರ್ಷದಿಂದ ಯೋಚನೆ ಮಾಡ್ತಾ ಇದ್ರು ಅಂತ. ನೀವು ಅಷ್ಟು ವರ್ಷದಿಂದ ಪ್ಲಾನ್ ಮಾಡುವವರಿಗೆ ಒಂದು ಮೂರ್ತಿಯನ್ನ ಹೇಗೆ ಇಡ್ಬೇಕು ಅಂತ ಗೊತ್ತಿಲ್ಲ, ಒಂದನೇದು ಸರ್. ಎರಡನೇದು, ನಾವು ಉಪವಾಸ ಸತ್ಯಾಗ್ರಹನ ಸ್ಟಾರ್ಟ್ ಮಾಡಿದ್ಮೇಲೆ ಅಷ್ಟೇ ಅವರು ನಿರ್ಮಿತಿ ಕೇಂದ್ರದಿಂದ ಒಂದು ಮಾಧ್ಯಮ ಪ್ರಕಟಣೆ ಕೊಡ್ತಾರೆ, ಅದರ ಅಲೈನ್ಮೆಂಟ್ ಚೇಂಜ್ ಮಾಡ್ಬೇಕು ಅಂತ. ಅಲ್ಲಿವರೆಗೆ ಒಂದೇ ಒಂದು ಮಾಧ್ಯಮ ಪ್ರಕಟಣೆ ಆಗ್ಲಿ, ಒಂದೇ ಒಂದು ಲೆಟರ್ಸ್ ಆಗ್ಲಿ ಇಲ್ಲ ನಿರ್ಮಿತಿ ಕೇಂದ್ರದಿಂದ ಉದ್ಘಾಟನೆ ಆದ ದಿನದಿಂದ. ಮೂರನೇದಾಗಿ ಏನಂತ ಹೇಳಿದ್ರೆ, ಅವರು ಇವಾಗ ಹೇಳ್ತಾರೆ ಅದು ಮೂರ್ತಿದು ನಾವು ನಮ್ಮ ಹತ್ರ ಯಾಕೆ ಕೇಳ್ತೀರಾ, ಶಿಲ್ಪಿ ಹತ್ರನೇ ಕೇಳಿ, ಶಿಲ್ಪಿಯನ್ನ ಕ್ವಶನ್ ಮಾಡಿ. ಇವಾಗ್ಲಿಂದ ತನಕನು ಬಿಜೆಪಿ ಅವ್ರು ಯಾಕೆ ಕ್ವಶನ್ ಮಾಡ್ಲಿಲ್ಲ ಶಿಲ್ಪಿಯನ್ನ? ಇವಾಗ್ಲೂ ಹೋಗಿ ಸ್ಟೇಷನ್ಗೆಲ್ಲ ಹೋಗಿ ಯಾರು ಅಪಪ್ರಚಾರ ಮಾಡ್ತಿದ್ದಾರೆ ಅವ್ರ ಮೇಲೆ ಕೇಸ್ ಹಾಕಿ ಇಲ್ಲ ಅಂತ ಕೊಡೋದ್ಕಿಂತ ಇವರು ಒಂದು ಲೆಟರ್ ಕೊಡ್ಲಿ, ಶಿಲ್ಪಿ ಮೇಲೆ ಕಾನೂನು ಕ್ರಮ ಕೈಗೊಳ್ಳಿ, ಅವ್ರು ಕಂಚಿದಿಟ್ಟಿಲ್ಲ, ಇವರೇ ನಿಂತು ಕೇಳಿ ನೀರು ಅವ್ರನ್ನ, ಇವ್ರು ಯಾರನ್ನ ಸೇಫ್ ಗಾರ್ಡ್ ಮಾಡ್ತಿದ್ದಾರೆ?
ಇವ್ರನ್ನ ಮನವಿ ಮಾಡಿ ನೋಡುವ ಶಿಲ್ಪಿ ವಿರುದ್ಧ.
ಇನ್ನೊಂದು ವಿಚಾರ, ಶಾಸಕರು ಇದಕ್ಕೆ ಜವಾಬ್ದಾರಿ ಅಲ್ಲ, ಸಚಿವರು ಇದಕ್ಕೆ ಜವಾಬ್ದಾರಿ ಅಲ್ಲ ಅಂತ ಹೇಳೋದಾದ್ರೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ 2 ಕೋಟಿ ಉದ್ಘಾಟನೆ ಖರ್ಚಾಗಿದೆ, ಇವು ಜನರ ದುಡ್ಡೆ. ಆದ್ರೆ ಇನ್ನೊಂದು, ಅದು ಇನ್ಸ್ಟಾಲ್ ಆಗ್ಬೇಕಾದ್ರೆ, ಮೂರ್ತಿ ಇನ್ಸ್ಟಾಲ್ ಆಗ್ಬೇಕಾದ್ರೆ ಖುದ್ದು ನಿಂತು ಅಲ್ಲಿ ಮಾಡಿದ್ದೇ ಶಾಸಕರು. ಅದು ವಿಡಿಯೋನು ಎಲ್ಲಾನು ಬಹಿರಂಗ ಆಗಿದೆ ಮೀಡಿಯಾದಲ್ಲಿ. ಇನ್ನೊಂದು ವಿಚಾರ, ಈ ಎಲ್ಲಾ ಥೀಮ್ ಪಾರ್ಕ್ ನ ಇದರಲ್ಲಿ ಉದ್ಘಾಟನೆ ವಿಚಾರ ಇರ್ಬೋದು, ಅದರ ಪ್ರತಿಯೊಂದು ವ್ಯವಸ್ಥೆ ಏನಿದೆ ಅದರ ಅಧ್ಯಕ್ಷರಾಗಿದ್ದಿದ್ದು ಮಾನ್ಯ ಸಚಿವ, ಆಗಿನ ಕಾಲದ ಸಚಿವರಾಗಿದ್ದ sunilkumar ಅವರು. ಸೊ ಹಾಗಾದ್ರೆ ಅವರು ಜವಾಬ್ದಾರಿ ಇಲ್ವಾ?
Okay
ಇವಾಗ ಜವಾಬ್ದಾರಿಯುತವಾಗಿ ನಿಂತು ಅದು ಹಿತ್ತಾಳೆದು ಕಂಚಿದ ಇದು ಫೈಬರ್ ಅಲ್ಲ ಅಂತ ಹೇಳ್ತಾರೆ, ಕಂಚಿದ್ ಯಾಕಲ್ಲ ಅಂತ ಫಸ್ಟ್ ಹೇಳಿ, ಫಸ್ಟ್ ಕೇಳಿ ಕಂಚಿದ್ ಯಾಕಲ್ಲ ಅಂತ.
ದೇವರ ನಿಧಿ ಸರ್, ಒಂದು ಟ್ಯಾಬ್ಲೋನ ತಂದು ಅದನ್ನ ಕಟ್ ಮಾಡಿ ನಮ್ಗೆ ನಿಜವಾಗ್ಲೂ ಬೇಜಾರಾಗಿದೆ ಸರ್. ಅದನ್ನ ಇಲ್ಲಿ ಇನ್ನೊಂದು ನಿಮ್ಗೆ ಮಾತು ಹೇಳ್ಬೇಕು, ಗೌತಮ್ ಅಂತ ಅಲ್ಲಿ ಇದ್ದದ್ದು ಪ್ರಾಜೆಕ್ಟ್ ಅಲ್ಲಿ ಏನು ನೋಡ್ಕೊಳಕಿದ್ರು ಸೈಟ್ ಇಂಜಿನಿಯರ್, ಅವರು ಒಂದು ಚಾರ್ಜ್ ಶೀಟ್ ಅಲ್ಲಿ ಒಂದು ಮೆನ್ಷನ್ ಮಾಡಿದ್ದಾರೆ, ಅದು ಮೂರ್ತಿಯನ್ನ ಅರ್ಧ ಭಾಗನ ಕಟ್ ಮಾಡಿದ್ರೆ ಹೇಗೆ ಅಂತ ಅವ್ರು ಮೆನ್ಷನ್ ಮಾಡಿದ್ದಾರೆ ಅವರ ಹೇಳಿಕೆಯಲ್ಲಿ.
Okay
ತುಂಡು ತುಂಡಾಗಿ ಕತ್ತರಿಸಿ ತಗೊಂಡೋಗಿದ್ದಾರೆ, ಅವರೇ ಹೇಳಿರೋದು ಇದು, ನಿರ್ಮಿತಿ ಅವರು ತುಂಡು ತುಂಡಾಗಿ ಕತ್ತರಿಸಿದ್ದಾರೆ.
hmm okay
ಒಂದು ಏಣಿ, ಯಾವುದೇ ಕ್ರೇನ್ ಇರ್ಲಿಲ್ಲ, ಒಂದು ಏಣಿ ಇಟ್ಟು ಕೆಲಸದವರು ಅದನ್ನ ಪಾರ್ಟ್ನ ಕೆಳಗೆ ಒಂದು ಲೋಡ್ ಕೆಳಗೆ ತಗೊಂಡ್ ಬಂದು ಲೋಡ್ ಮಾಡಿದ್ದಾರೆ ಸರ್. 33 ಫೀಟ್ ಹೈಟ್ ಇದ್ದು ಮೂರ್ತಿ, ಒಂದು ಕ್ರೇನ್ ಇಲ್ಲದೆ. ಇದು ಕಂಚಿದ್ದೇ ಆಗಿದ್ರೆ ಹಿತ್ತಾಳೆ ಅವ್ರು ಏನ್ ಇವಾಗ ಹೇಳ್ತಿದ್ದಾರೆ, ಅದು ಅಷ್ಟು ವೇಟ್ ಇರೋ ಐಟಮ್ ಆಗಿದ್ರೆ 15 ಟನ್ ಮೂರ್ತಿ, ಅದ್ರಲ್ಲಿ ಹಾಫೇ ತೆಗಿಯೋಣ ಸರ್. 2 ಟನ್ ಇರೋ ನೀವು ಅದನ್ನ ಏಣಿ ಇಟ್ಟು ಅಷ್ಟಿಂದ ತಗೊಂಡ್ ಬರಕ್ಕಾಗತ್ತೆ?
okay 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 Divya. Yes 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 Jithin sir, ಕೊನೆಯದಾಗಿ ಹೇಳೋದಾದ್ರೆ.
ವಾದ ಯಾಕೆ ಮಾಡ್ಬೇಕು? ಇಲ್ಲಿ ತಪ್ಪಾಗಿದೆ sir, ತಪ್ಪಾದವರಿಗೆ ಶಿಕ್ಷೆ ಆಗಿದೆ, ಶಿಕ್ಷೆ ಆಗ್ಬೇಕು
Okay okay Divya, yes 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 okay yes.
ಕೊನೆಯದಾಗಿ ಹೇಳುವುದು ಹೇಳಿದರೆ ಇಲ್ಲಿ ಎಲ್ರಿಗೂ ಜಯ ಆಗಿದೆ.
ಹ್ಮ್ ಹ್ಮ್ ಹೋರಾಟ ಮಾಡಿದ ಎಲ್ರಿಗೂ ಕೂಡ, ಅಥವಾ ವಿರೋಧಿಸಿದ ಎಲ್ರಿಗೂ ಕೂಡ.
ಉದಯ್ ಕುಮಾರ್ ಶೆಟ್ಟರು ಮತ್ತು ಕಾಂಗ್ರೆಸ್ನವರು ಏನು ಅಲ್ಲ ಅಲ್ಲ
ಬಟ್ ಮೋಸ ಹೋಗಿರುವಂಥದ್ದು ಮಾತ್ರ ತುಳುನಾಡಿನ ಜನತೆ ಸ್ಪೆಷಲಿ. ಹ್ಮ್
ಜನರು.
ಅವರು ಏನು ಅದು ಏನು ಕಂಚಲ್ಲ ಕಂಚಲ್ಲ ಅಂತ ಹೇಳಿ ಹೋರಾಟ ಮಾಡ್ತಾ ಇದ್ದದ್ದು ಕಾಂಗ್ರೆಸ್ನವರು ನಿಜ.
ಹ್ಮ್ ಹ್ಮ್
ದಿವ್ಯಾ ನಾಯ್ಕ್ ಅವರು ಹೋರಾಟ ಮಾಡಿದ ಆರಂಭದಿಂದ ಅವರಿಗೆ ಮೊದಲ ಯಶಸ್ಸು ಸಲ್ಲಬೇಕು. ಅಂದರೆ ಇದನ್ನು ಒಂದು ಹೋರಾಟಕ್ಕೆ ನೆಲೆಯನ್ನು ಕೊಟ್ಟವರು.
ಹ್ಮ್ ಹ್ಮ್
ಅವರಿಗೂ ಒಂದು ರೀತಿಯಲ್ಲಿ ಜಯ ಆಗಿದೆ. ಇಷ್ಟು ದೊಡ್ಡ ಇಶ್ಯೂ ಆಗಿದೆ. ಮತ್ತು ಈಗ ತಪ್ಪಿತಸ್ಥರಂತ 3 ಜನರನ್ನ ಆರೋಪವನ್ನು ಏನು ಟೆಕ್ನಿಕಲ್ ಆಗಿ ಮಾಡಿದ್ದಾರೆ. ಸೊ ಇದೊಂದು ದೊಡ್ಡ ಜಯ, ಕಾಂಗ್ರೆಸ್ನವರಿಗೂ ಒಂದು ರೀತಿಯ ಜಯ.
ಹ್ಮ್ ಹ್ಮ್
ಇವನ್ BJPಯವರು ಎಲ್ಲೂ ಸಿಕ್ಕಲಿ, ಅಂದರೆ ಅವರ ಹೆಸರು ಎಲ್ಲೂ ಇದರೊಳಗೆ ಶಾಸ್ತ್ರ ಯಾವ ಆರೋಪ ಪಟ್ಟಿಯಲ್ಲಿ ಬರಲಿಲ್ಲ.
ಹ್ಮ್
ಮತ್ತು ಅವರು ತನಿಖೆಯನ್ನು ಮಾಡಿ ಅಂತ ಓಪನ್ ಆಗಿ ಹೇಳಿದರೆ, ಮತ್ತು ಇದು ಏನು ಶಾಸಕರಿಗೆ ಸಿಕ್ಕಂತಹ ಒಂದು ಏನು ಕ್ಲೀನ್ ಚಿಟ್ ಎನ್ನುವ ರೀತಿಯಲ್ಲಿ ಅವರು ಸಂಭ್ರಮಾಚರಣೆಯನ್ನು ಅವರ ಕಾರ್ಯಕರ್ತ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ.
ಹ್ಮ್ ಹ್ಮ್ ಓಕೆ ಹ್ಮ್
ಕಾಂಗ್ರೆಸ್ಸಿನ ಜಾಸ್ತಿ BJP ಕಡೆಯಿಂದ ಶಾಸಕರ ಕಡೆಯಿಂದ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಇವ ನಾವು ಕೂಡ ನಾವು ಹೇಳಿದ್ವಿ ಮೊದಲಿಂದ ಒಂದು ಅಭಿಯಾನ, ಮೀಡಿಯಾದವರೊಂದು ಧ್ವನಿಯಾಗಿದ್ವಿ ಜನರದ್ದು, ಅದು ಕಂಚಲ್ಲ ಅಂತ ಎನ್ನುವಂಥ ಒಂದು ದೊಡ್ಡ ಮಟ್ಟದ ಸ್ವರ ಬಂದಿತ್ತು.
ಹ್ಮ್ ಹ್ಮ್ ಹ್ಮ್
ಇವನ್ ನಾನು ಕೂಡ ನಮಗೂ ಏನು ಅನ್ನಿಸ್ತಾ ಇದೆ, ದೊಡ್ಡ ಮಟ್ಟ ಹೌದು, ನಾವು ಇಷ್ಟೆಲ್ಲ ಸುಮ್ಮನೆ ಕೂತು ಮಾತಾಡಿದ್ದು ವೇಸ್ಟ್ ಅಲ್ಲ, ಅದು ಕಂಚಲ್ಲ, ಈ ಕನಿಷ್ಠ ಹಿತ್ತಾಳೆ ಅಂತಾದರೂ ಪ್ರೂವ್ ಆಗಿದೆ.
ಹ್ಮ್
ಮುಂದೆ ನೋಡುವ ಬ್ರೌಸ್ ಅದು ಏನು ಇನ್ನೊಂದು ಏನು ಫೈಬರ್ ಏನೋ ಬರ್ತದ ನೋಡುವ ಅಂತ ನಾವು ನಿರೀಕ್ಷೆಯಲ್ಲಿದೆ.
ಹ್ಮ್
ಬಟ್ ಇಲ್ಲಿ ಸೋತದ್ದು ಯಾರು ಹೇಳಿದರೆ ನಮ್ಮ ಸರ್ಕಾರದ ಒಂದು ವ್ಯವಸ್ಥೆ, ಅಂದರೆ ಅನುಷ್ಠಾನಗೊಳಿಸುವಂಥ ಒಂದು ವಿಗ್ರಹ ಮಾಡುವಂಥ ಮತ್ತು ನಂಬಿದಂಥ ಜನರು, ಟ್ಯಾಕ್ಸ್ ಪೇಯರ್ಸ್ ಅಂದರೆ.
ಓಕೆ ಹ್ಮ್ ಹ್ಮ್ ಹ್ಮ್
ಸೊ ಇದು ಒಂದು ಅದು ಈಗಲೂ ಅಲ್ಲಿ ಅದನ್ನು ನೋಡುವಾಗ ನಂಬಿಕೆಗೆ ಘಾಸಿಯಾಗಿದೆ ಆಸ್ತಿಕ ಜನರಿಗೆ ಈಗಲೂ. ಇನ್ನಾದರೂ ಏನೋ ಗಲಾಟೆ ಆಯಿತು, ಇದಾಯಿತು, ಈಗ ಏನೋ ಒಂದು ಹಂತದಲ್ಲಿ ಪ್ರೂವ್ ಆಗಿದೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಅದಕ್ಕೊಂದು ಒಂದು ವ್ಯವಸ್ಥೆಯನ್ನು ಮಾಡಬೇಕು. ನೀವು ಕಂಚಿನಿಂದಲೇ ಕಟ್ಟಿಯಪ್ಪ, ನಿಮಗೀಗ ಆರೋಪ ಮಾಡ್ತಾ ಇದ್ದ ಒಂದು ನಿಮ್ಮದೇ ಪಕ್ಷದವರು ಸರ್ಕಾರದ ಒಂದು ನಡೆಸಿದ ಹೇಳ್ತಾ ಇದ್ದಾರೆ ಕಂಚಿದ್ದಲ್ಲ, ಕಂಚಿದ್ದು ಮಾಡಿ. ಈಗ ಒಂದು ಅವರಿಗೂ ಕೂಡ ಒಂದು ಅವಕಾಶ ಇದೆ, ಕಂಚಿದ್ದು ಮಾಡಿ.
ಹ್ಮ್ ಹ್ಮ್
ಅಲ್ಲಿಗೆ ಇದನ್ನು ಒಂದು ಏನು ಮುಗಿಸಿಬಿಡಬೇಕು. ಅದಾದಮೇಲೆ ಮುಂದಿನ ದಿನಗಳಲ್ಲಿ ಯಾರು ಕೂಡ ಏನು ಅನುದಾನ ತರ್ತೇವೆ, ಅಲ್ಲಿಂದ ನಾವು ಬಿಟ್ಟು ನಮಗೇನು ಇಲ್ಲ ಮುಗೀತು ಅಂತಲ್ಲ. ಅದರಿಂದ ನೀವು ಹೇಗೆ ಕ್ರೆಡಿಟನ್ನು ತಗೊಳ್ತೀರೋ ಅದೇ ರೀತಿ ಇದನ್ನು ಏನು ಎಲ್ಲಿಯಾದರೂ ಈ ರೀತಿಯ ತಪ್ಪಾದಾಗ ಅದನ್ನು ಹೊಣೆಯನ್ನು ಕೂಡ ವಹಿಸ್ಕೊಳ್ಬೇಕು ಹೇಳ್ತಾ, ಇದರಲ್ಲಿ ಇದನ್ನು ಸೌಹಾರ್ದಯುತವಾಗಿ ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ ಆ ಕಂಚಿನ ಪ್ರತಿಮೆಯನ್ನು ಸಂಪೂರ್ಣವಾಗಿ ಮಾಡುವಂಥದ್ದು ಶಿಲ್ಪಿಗೋ ಅಥವಾ ಇನ್ಯಾರಿಗೋ ಯಾರಿಗೂ ಕೊಡ್ತೀರೋ ಅದೇನು ಕಾನೂನಾತ್ಮಕವೋ ಅಗ್ರಿಮೆಂಟೋ ಅದನ್ನೆಲ್ಲ ಸರಿಯಾಗಿ ಸರಿ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಅಲ್ಲೊಂದು ಕಂಚಿನ ಪ್ರತಿಮೆ ಆಗಲಿ, ಕಂಚಿನ ಪ್ರತಿಮೆ ಅಲ್ಲಿ ಒಂದು ಕಾರ್ಕಳ ಪ್ರವಾಸೋದ್ಯಮವಾಗಿ ಬೆಳೀಲಿ.
ಎಸ್. ಹ್ಮ್ ಹ್ಮ್
ಅದು ಕಾರ್ಕಳಕ್ಕೆ ಮಾತ್ರ ಅಲ್ಲ, ನಮ್ಮ ಇದು ತುಳುನಾಡಿಗೆ ಅಥವಾ ನಮ್ಮ ಇಡೀ ಕರ್ನಾಟಕಕ್ಕೆ ಒಂದು ಹೆಮ್ಮೆಯ ಒಂದು ಸ್ಥಳವಾಗಿ ಬೆಳೀಲಿ, ಪ್ರವಾಸೋದ್ಯಮವಾಗಿ ಬೆಳೀಲಿ ಅಂತ ನನ್ನದೊಂದು ಆಶಯ.
ಓಕೆ ಓಕೆ. ನವೀನ್ ನಾಯ್ಕ ಅವರೇ, ಕೊನೆಯದಾಗಿ ಹೇಳೋದಾದ್ರೆ?
ನಮ್ಮದು ಆದ ಇರುವಂಥದ್ದು ಅದೇ. ಈಗ ಏನು ಆಗಿದೆ ಎಲ್ಲ ಇಷ್ಟೆಲ್ಲ ಪ್ರಸಂಗ ಬೆಳವಣಿಗೆಗಳು ನಮಗೆಲ್ಲರಿಗೂ ಗೊತ್ತಿದೆ. ಈಗ ಸರ್ಕಾರ ಇದೆ, ಅವ್ರದ್ದು ಯಾರು ತಪ್ಪು ಮಾಡಿದ್ದಾರೆ ಶಿಕ್ಷೆ ಕೊಡಿಸಿ ಆದಷ್ಟು ಬೇಗ ಇದನ್ನು ಸೌಹಾರ್ದಯುತವಾಗಿ ಬಗೆಹರಿಸಬೇಕು. ಅಲ್ಲಿ ಅರ್ಧ ಕಾಣ್ತಾ ಇದೆ, ನೋಡುವಾಗಲೂ ಜಿತೇಂದ್ರ ಹೇಳಿದಾಗೆ ಅದು ಮನಸ್ಸಿಗೆ, ಎಲ್ಲರ ಮನಸ್ಸಿಗೆ ಘಾಸಿ ಆಗ್ತದೆ. ಅರ್ಧ ಅರ್ಧ ತಗೊಂಡೋಗ್ಲಿಕ್ಕೆ ಬಿಡಲಿಲ್ಲ, ಉಳಿದದನ್ನು ಪೂರ್ತಿಗೊಳಿಸಿ, ಆದಷ್ಟು ಬೇಗ ಪೂರ್ತಿಗೊಳಿಸಿ, ಆದಷ್ಟು ಬೇಗ ಲೋಕಾರ್ಪಣೆ ಮಾಡಿ ಮುಂದಿನ ದೀಪಾವಳಿ ಒಳಗೆ ಅದನ್ನು ಮಾಡಿಸಿ ಮುಗಿಸುವಂತೆ ನನ್ನ ಆಗ್ರಹ ಇರುವಂಥದ್ದು ಈ ಸರ್ಕಾರಕ್ಕೆ. ಯಾರು ತಪ್ಪು ಮಾಡಿದ್ದಾರೆ, ಏನು ಮಾಡಿದ್ದಾರೆ, ಅದಕ್ಕೆ ಒಂದು ಕಡೆಯಿಂದ ಅದು ವಾದ ವಿವಾದಗಳು ಅಥವಾ ಕೋರ್ಟ್ನಲ್ಲಿ ನಡೀತಾ ಇರಲಿ, ಆದರೆ ಇದು ಈ ಭಾಗವನ್ನು ಪೂರ್ತಿಯಾಗಿ ಮುಗಿಸಿ ಅದಕ್ಕೆ ಒಂದು ನ್ಯಾಯವನ್ನು ಕೊಡಬೇಕು ಅಂತ ಹೇಳುವಂಥದ್ದು. ಮತ್ತು ನಮ್ಮ ಎಲ್ಲ ಕರಾವಳಿ ಭಾಗದ ಜನರ ಕಾರ್ಕಳದಲ್ಲಿ ಸಾಕಷ್ಟು ವಿದ್ಯಾಕೇಂದ್ರಗಳಿದೆ, ಅಲ್ಲಿ ಸಾಕಷ್ಟು ಹೆತ್ತವರು ಬರ್ತಾರೆ ಮಕ್ಕಳಿಗೆ ಅಡ್ಮಿಷನ್ ಮಾಡಿಸ್ಲಿಕ್ಕೆ ಅದಕ್ಕೆ ಇದಕ್ಕೆ ಅಂತ. ಮೂಡುಬಿದ್ರೆ, ಕಾರ್ಕಳ, ನಮ್ಮ ಕರಾವಳಿ ಭಾಗ ಅಂತ ಹೇಳಿದ್ರೆ ಒಂದು ಶೈಕ್ಷಣಿಕ ಒಂದು ಕೇಂದ್ರಗಳೇ ಅದು. ಆದ್ದರಿಂದ ಎಲ್ಲ ತುಂಬ ಪೇರೆಂಟ್ಸ್ ಬರುವಾಗ, ಬೇರೆ ಬೇರೆ ಕಡೆಯಿಂದ ಬರುವಾಗ ಒಂದು ಪ್ರವಾಸೋದ್ಯಮಕ್ಕೆ ಒಂದು 2 ದಿನ ಕರಾವಳಿಯಲ್ಲಿ ಸ್ಪೆಂಡ್ ಮಾಡಲಿಕ್ಕೆ ಒಂದು ಅವಕಾಶಗಳು ಮಾಡಿಕೊಡ್ಬೇಕು, ಪ್ರವಾಸೋದ್ಯಮ ಬೆಳಿಬೇಕು. ಅದರಿಂದ ನಾವು ಯಾರೂ ರಾಜಕೀಯ ಮಾಡದೆ ಇದನ್ನು ಸ್ಪಷ್ಟವಾಗಿ ಆದಷ್ಟು ಬೇಗ ಮುಕ್ತಾಯಗೊಳಿಸಬೇಕು ಅಂತ ನಮ್ಮ ಆಗ್ರಹ ಇರುವಂಥದ್ದು.
ಯೋಗೇಶ್ ಅವರೇ, ವೆರಿ ಕ್ವಿಕ್ ಆಗಿ ನಿಮ್ಮ ರಿಯಾಕ್ಷನ್.
ನಾವು ಪರಶುರಾಮ ಹೋರಾಟ ಸಮಿತಿ ಹಾಗೂ ಅದನ್ನ ಪುನರ್ ನಿರ್ಮಾಣ ಮಾಡುವುದರ ಬಗ್ಗೆ ಒಂದು ಅಲ್ಲಿಯ ಸ್ಥಳೀಯ ಹಿರಿಯರು, ಧಾರ್ಮಿಕ ಮುಖಂಡರು, ಅಲ್ಲಿಯ ಗರೋಡಿಯ ಮುಖ್ಯಸ್ಥರು, ಆ ಕಾರ್ಕಳದ ಎಲ್ಲರನ್ನ ಸೇರಿಸಿಕೊಂಡು ಇದನ್ನ ಮುಂದಿನ ಹಂತಕ್ಕೆ ಒಂದು ತೆಗೆದುಕೊಳ್ಳುವಲ್ಲಿ ನಮ್ಮ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಅಲ್ಲಿ ಮತ್ತೆ ಅಭಿವೃದ್ಧಿ ಕೆಲಸ ಪ್ರಾರಂಭ ಆಗುವಲ್ಲಿ ಕಾಂಗ್ರೆಸ್ ಪಕ್ಷ ತನ್ನ ಬೆಂಬಲವನ್ನ ಇದಕ್ಕೆ ಸೂಚಿಸ್ತಾ ಇದೆ. ಇನ್ನೊಂದು ಇದರಲ್ಲಿ ತಪ್ಪಿತಸ್ಥರಿಗೆ ತನಿಖೆ ಕಂಪ್ಲೀಟ್ ಆಗ್ಬೇಕು. ಅಲ್ಲಿ ಹೈಕೋರ್ಟ್ ಅಲ್ಲಿ ಇರುವಂತಹ ಸ್ಟೇಗಳೆಲ್ಲ ವೆಕೇಟ್ ಆಗಿ ಈ ನ್ಯಾಯಮೂರ್ತಿ ಅವರದ ನಾಗಭೂಷಣ ಅವರ ಒಂದು ಸಮಿತಿ ತನಿಖೆ ಮಾಡ್ತಾ ಇದೆ, ಇನ್ನೊಂದು CID ಕಡೆಯಿಂದ ಒಂದು ತನಿಖೆ ಆಗ್ತಾ ಇದೆ. ಈ ತನಿಖೆಗಳೆಲ್ಲ ಕಂಪ್ಲೀಟ್ ಆಗಿ ಇದರಲ್ಲಿ ಯಾರೆಲ್ಲ ತಪ್ಪಿತಸ್ಥರಿದ್ದಾರೆ, ಆ ಮೂರ್ತಿಯನ್ನ ಒಂದು ಭಗ್ನ ಮಾಡಿದವರು ಯಾರಿದ್ದಾರೆ, ನಾಶ ಮಾಡಿದವರು ಯಾರಿದ್ದಾರೆ, ಅದು ಅವರಿಗೆ ಸಹ ಶಿಕ್ಷೆ ಆಗ್ಬೇಕು. ಹಾಗೆ ಜನರ ಭಾವನೆಗಳಿಗೆ ಧಕ್ಕೆ ಮಾಡಿದವರಿಗೆ ಅವರಿಗೂ ಕೂಡ ಶಿಕ್ಷೆ ಆಗ್ಬೇಕು. ಈ ತುರಾತುರಿಯಲ್ಲಿ ಉದ್ಘಾಟನೆ ಮಾಡುವಂತ ಒಂದು ಕೆಲಸ ಕಾರ್ಯಕ್ಕೆ ಕೈ ಹಾಕಿದವರಿಗೂ ಕೂಡ ದೇವರು ಇನ್ನು ಮುಂದೆ ಒಳ್ಳೆ ಬುದ್ಧಿಯನ್ನ ಕೊಡ್ಲಿ ಅಂತ ಹೇಳ್ತಾ, ಆದಷ್ಟು ಬೇಗ ಅಂದ್ರೆ ನಮ್ಮ ಸರ್ಕಾರದ ಅವಧಿ ಮುಗಿಯೋದ್ರೊಳಗೆ ಈ ಪರಶುರಾಮನ ಮೂರ್ತಿಯನ್ನ ಮತ್ತೆ ನಿಲ್ಲಿಸುವಲ್ಲಿ ಕಾಂಗ್ರೆಸ್ ಪಕ್ಷ ಸದಾ ಜನರೊಂದಿಗೆ ಇರ್ತದಂತ ಹೇಳುವಂತ ಒಂದು ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಓಕೆ ಓಕೆ. ದಿವ್ಯಾ ಅವರೇ, ಕೊನೆಯದಾಗಿ.
ಸರ್, ನಮ್ದು ಒಂದು ಸರ್, ಇದು ಕಂಪ್ಲೀಟ್ ಆಗಿ ಸಂಪೂರ್ಣವಾಗಿ ಬೇಕು. ಇದು ಅರ್ಧ ಆಗಿದೆ ತನಿಖೆ, ಇದು ಸಂಪೂರ್ಣವಾಗಿ ತನಿಖೆ ಆಗ್ಬೇಕು. ಎರಡನೇದಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಇವಾಗ ಲೋಕಾಯುಕ್ತ ತನಿಖೆನೂ ಆಗಿದೆ. ಸೊ ನಾನು ಅದಕ್ಕೆ ಏನ್ ಸಾಕ್ಷಿ ಬೇಕು ನಾನು ಸಬ್ಮಿಟ್ ಮಾಡ್ತಾ ಇದ್ದೀನಿ, ಇದೆಲ್ಲಾನು ಕೊಡ್ತಾ ಇದ್ದೀನಿ. ಇನ್ನೊಂದು ಹೇಳ್ತೀನಿ, ಇದು ಕಲ್ಕುಡ ವಿಚಾರ ಬಂತು, ಭೈರವ ಅರಸರ ವಿಚಾರ ಬಂತು. ಆ ಕಾಲದಲ್ಲಿ ಆದ ಮೂರ್ತಿಗೆ ಕಲ್ಕುಡ ಅವರು ದೇವರಾದ್ರು ಸರ್, ಇವಾಗ್ಲೂ ಪೂಜಿಸಲ್ಪಡ್ತಾರೆ. ಈಗ ಈ ಇಷ್ಟು ತಪ್ಪು ಮಾಡಿ ಮೂರ್ತಿ ಮಾಡಿದವಳಿದ್ರು, ಇಷ್ಟೇ ವ್ಯತ್ಯಾಸ ಸರ್ಕಾರ ಇರೋದು. ಸೊ ತಪ್ಪಿದವ್ರಿಗೆ ಶಿಕ್ಷೆ ಆಗುತ್ತೆ, ಸ್ವಲ್ಪ ಟೈಮ್ ತಗೊಳ್ಬೋದು, ಬಟ್ ಶಿಕ್ಷೆ ಆಗುತ್ತೆ ಸರ್. ಅಲ್ಲಿ ತನಕನೂ ನಾವು ಹೋರಾಟ ಮಾಡ್ತೀವಿ.
Yes yes yes, thank you, thank you so much ನಾಲ್ಕು ಜನರಿಗೂ ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ.
Thank you.
Yes yes, thank you. Yes, ಇದಾಗಿತ್ತು ಇವತ್ತಿನ ಜನಧ್ವನಿಯ ವಿಶೇಷ. ಸ್ಪೆಷಲಿ ಎಲ್ಲರಿಗೂ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳವಣಿಗೆ ಏನು ನಡೀತಾ ಇದೆ, ಏನು ನಡೆದಿದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ನಿಜಕ್ಕೂ ಕೂಡ ಕಾರ್ಕಳದಲ್ಲಿ ಪರಶುರಾಮನ ಥೀಮ್ ಪಾರ್ಕಲ್ಲಿ ಪರಶುರಾಮನ ಪ್ರತಿಮೆಯನ್ನು ಲೋಕಾರ್ಪಣೆಗೊಳಿಸಲಾಗಿತ್ತು. ಇದು ಈ ನಾಡಿನ ಅಸ್ಮಿತೆಯ ಪ್ರಶ್ನೆ ಅನ್ನುವಂಥ ರೀತಿಯಲ್ಲಿ ಆಗಿತ್ತು. ಆ್ಯಂಡ್ ಹಿಂದೂಗಳಿಗೆ, ಸ್ಪೆಷಲಿ ತುಳುನಾಡಿನ ಜನತೆಗೆ ಇದು ತುಂಬಾನೇ ಬೇಕಾಗಿರುವಂಥ ವಿಚಾರ. ಆ್ಯಂಡ್ ನನಗೆ ಒಂದಂತೂ ವಿಚಾರ ಗೊತ್ತಾಗ್ತಾ ಇಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಳುಪರ ಹೋರಾಟಗಾರರು ಅಥವಾ ತುಳುನಾಡಿನ ಪರವಾಗಿ ಧ್ವನಿ ಎತ್ತುವವರು ಯಾಕೆ ಮೌನವಾಗಿದ್ದಾರೆ ಅನ್ನುವಂಥ ಪ್ರಶ್ನೆ ನನ್ನಲ್ಲಿ ಕಾಡ್ತಾ ಇರುವಂಥದ್ದು. ಇದು ವಿಷ್ಣುವಿನ 10 ಅವತಾರಗಳಲ್ಲಿ ಒಂದು ಪರಶುರಾಮ ಅನ್ನುವಂಥದ್ದು. ಅದಕ್ಕಿಂತ ಹೆಚ್ಚಾಗಿ ತುಳುನಾಡಿನ ಸೃಷ್ಟಿಗೆ ಪರಶುರಾಮನೇ ಕಾರಣ ಅನ್ನುವಂಥದ್ದನ್ನ ಪ್ರಮುಖವಾಗಿ ನಂಬಿಕೊಂಡು ಬಂದವರು ಈ ನಾಡಿನವರು. ಅದರಲ್ಲಿ ಕೆಲವೊಂದು ವಾದಗಳಿದೆ, ಇಲ್ಲ ಈ ನಾಡಿನ ಸೃಷ್ಟಿಗೆ ಬೇರೆ ಕಾರಣ ಅಂತ ಹೇಳಿ. ಬಟ್ ಆದರೂ ಕೂಡ ಪ್ರಮುಖವಾಗಿ ನಾವು ದಾಖಲೆಗಳ ಪ್ರಕಾರ ಅಥವಾ ಪುಸ್ತಕಗಳಲ್ಲಿ ಓದಿರೋ ಪ್ರಕಾರ ಪರಶುರಾಮನ ಸೃಷ್ಟಿಯ ನಾಡು ಅಂತ ಹೇಳ್ತೀವಿ. ಅಂತಹ ಪರಶುರಾಮನ ಸೃಷ್ಟಿಯ ಈ ನಾಡಿನಲ್ಲಿ ಕಾರ್ಕಳದಲ್ಲಿ ಮಾತ್ರ ಪರಶುರಾಮನ ಥೀಮ್ ಪಾರ್ಕಲ್ಲಿ ಪರಶುರಾಮನ ಪ್ರತಿಮೆ ಲೋಕಾರ್ಪಣೆ ಆಗಿರುವಂಥದ್ದು, ಬೇರೆ ಎಲ್ಲೂ ಕೂಡ ಪರಶುರಾಮನ ಪ್ರತಿಮೆಯನ್ನು ಲೋಕಾರ್ಪಣೆ ಮಾಡಲಾಗಿಲ್ಲ. ಆದರೂ ಕೂಡ ಇರುವಂತಹ ಈ ತುಳುನಾಡಿನ ಏಕಮಾತ್ರ ಒಂದು ಪ್ರತಿಮೆಯನ್ನ ಈಗ ಈ ಮಟ್ಟಕ್ಕೆ ತಂದು ಹಾಕಿರುವಂತಹ ರಾಜಕಾರಣಿಗಳ ವಿರುದ್ಧ ಒಬ್ಬನೇ ಒಬ್ಬ ಧ್ವನಿ ಎತ್ತುತ್ತಾ ಇಲ್ಲ ಯಾಕೆ? ಹಾಗಾದ್ರೆ ಯಾವುದೋ ಒಂದು ಪಕ್ಷ ಮಾಡಿದ್ರೆ ಅದನ್ನು ಸಹಿಸಿಕೊಳ್ಳಬಹುದು, ಅದನ್ನು ಸಮರ್ಥಿಸಿಕೊಳ್ಳಬಹುದು ಅಂತಾನ? ಇದಕ್ಕೂ ಕೂಡ ಸರಿಯಾದ ನ್ಯಾಯಗಳು ಸಿಗಬೇಕು ಸ್ಪೆಷಲಿ. ಆ್ಯಂಡ್ ಇವತ್ತಿನ ಅತಿಥಿಗಳ ಎಲ್ಲರ ಬೇಡಿಕೆಗಳ ಪ್ರಕಾರ ಏನೇ ಆಗಿರಲಿ, ಇದರಲ್ಲಿ ಯಾವುದೇ ಪಕ್ಷದ ತಪ್ಪಿರಲಿ, ಯಾವುದೇ ಪಕ್ಷದ ರಾಜಕೀಯನೂ ಇರಲಿ, ಒಟ್ಟಿನಲ್ಲಿ ಕರಾವಳಿಗೆ ಸಂಬಂಧಪಟ್ಟಂತೆ ಪ್ರವಾಸೋದ್ಯಮನೂ ಇಂಪ್ರೂವೈಸ್ ಆಗಬೇಕು. ಹಾಗೆಯೇ ಕರಾವಳಿಗೆ ಅಂಟಿಕೊಂಡಿರುವಂಥ ಇಂತಹ ಕೆಟ್ಟ ಪೆಡಂಬೂತಗಳು ಕೂಡ ತೊಲಗಿ ಹೋಗಬೇಕು ಅನ್ನುವಂಥದ್ದು ಮಾತ್ರ ಇದು ಕೂಡ ನಮ್ಮ ಟಿವಿಯ ರಿಕ್ವೆಸ್ಟ್. ಸೊ ಇದಾಗಿತ್ತು ಇವತ್ತಿನ ಜನಧ್ವನಿಯ ವಿಶೇಷ. ಮುಂದಿನ ಜನಧ್ವನಿಯಲ್ಲಿ ಇನ್ನೊಂದು ಸುದ್ದಿಯ ಜೊತೆಗೆ ಭೇಟಿಯಾಗೋಣ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ನಮ್ಮ ಟಿವಿ.